ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri newsಗೆ ಸ್ವಾಗತ. ನಾನು A B Mundaragi. Bagalkot ಜಿಲ್ಲೆಯ ಬ್ರೇಕಿಂಗ್ news. ವಿದ್ಯುತ್ ತಂತಿ ಹರಿದು ಬಿದ್ದು ಇಬ್ಬರ ದಾರುಣ ಸಾವು. ತೇರದಾಳ ದಾಸರ ಮಡ್ಡಿ ಏರಿಯಾದಲ್ಲಿ ಘಟನೆ. ಸಂತೋಷ್ ಸುನಗಾರ್ ಇಪ್ಪತ್ತೈದು ವಯಸ್ಸು, ಶೋಭಾ ಹುಳ್ಳಣ್ಣವರ್ ನಲವತ್ತೆರಡು ವಯಸ್ಸು. ಮೃತ ಶೋಭಾ ಬೆಳಗಾವಿ ಜಿಲ್ಲೆ ಬೆನ್ನಾಳ್ ಮೂಲದವರು. ಮೃತ ಸಂತೋಷಗೆ ಶೋಭಾ ಅವರ ಪುತ್ರಿ ಜೊತೆ ಮದುವೆ ನಿಶ್ಚಯವಾಗಿತ್ತು. ಎರಡು ದಿನದಲ್ಲಿ ಶೋಭಾ ಪುತ್ರಿ ಜೊತೆ ಸಂತೋಷ್ ನಡುವೆ ಮದುವೆ ನಡೆಯಬೇಕಿತ್ತು. ಆದ್ರೆ ವಿಧಿಯ ಆಟಕ್ಕೆ ಸಂತೋಷ್ ಹಾಗೂ ಶೋಭಾ ಬಲಿ. ದಾಸರ ಮಡ್ಡಿಯಲ್ಲಿ ದುರ್ಗಾ ದೇವಿ ಜಾತ್ರೆಗಾಗಿ ಬಾವಿ ಅಳಿಯನ ಮನೆಗೆ ಬಂದಿದ್ದ ಅತ್ತೆ ಶೋಭಾ ಮನೆ ಒಳಗೆ ಇದ್ದಾಗ ಹರಿದು ಬಿದ್ದ ವಿದ್ಯುತ್ ಮುಖ್ಯ ತಂತಿ ಏನಾಯಿತು ಅಂತ ಹೊರಗಡೆ ಬಂದಾಗ ನಡೆದ ದುರ್ಘಟನೆ. ಅಸಮರ್ಪಕ ತಂತಿ ಜೋಡಣೆಯ ದುರ್ಘಟನೆಗೆ ಕಾರಣ. ಈ ಹಿಂದೆಯ ಇದೇ ರೀತಿ ತಂತಿ ಹರಿದು ಬಿದ್ದಿದ್ದು ಹೆಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದ್ರು, ಆದರೂ ಸಮರ್ಪಕದ ತಂತಿ ಜೋಡಣೆ ಆಗಿರಲಿಲ್ಲ. ಇದೀಗ ಎರಡು ಜೀವ ಬಲಿಯಾಗಿವೆ. ಈ ಘಟನೆಗೆ ಕಾರಣ ಹೆಸ್ಕಾಂ ಅಧಿಕಾರಿಗಳೇ ಎಂದು ಸ್ಥಳೀಯರು ಆಕ್ರೋಶ. ಲಕ್ಷ ಲಕ್ಷ ಪರಿಹಾರ ಕೊಡ್ತಾರೆ, ಆದರೆ ಜೀವ ಕೊಡಕ್ಕೆ ಆಗುತ್ತಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತೇರದಾಳ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೃತದೇಹಗಳ ರವಾನೆ. Ditta Guri news, Bagalkot.
ನಗರದಾಗ ದಾಸರಮಡ್ಡಿ ರೀ, ಇವತ್ತು ಜಾತ್ರೆ ರೀ. ಆಮೇಲೆ ಇಲ್ಲಿ ಮೇನ್ ಲೈನ್ ಹರಿದು ಹೋತ್ರಿ. ಏ ಇದನ್ನ ಇದ್ರ ಒಂದು ಆರು ತಿಂಗಳಿಂದ ನಾವು ಮೀಡಿಯಾದವ್ರಿಗೆ ತಿಳಿಸೀನಿ ರೀ. ಅವ್ರು ಇಲ್ರಿ, ನಾ ಅವ್ರು ಕ ತಿಳಿಸ್ಬೇಡ್ರಿ ತಂದ್ರು ರೀ ಎಸ್ಕಾಮ್ದವ್ರು. ಇದು ಪೂರಾ ನೆಗ್ಲೆಕ್ಟ್ ರೀ. ಈ ಮೂರ್ನಾಲ್ಕು ಸಲ ಕಟ್ಟಾಗಿ ಬಿದ್ರೂ ಇವ್ರು ಇವ್ರು ಯಾರೂ ನೆಗ್ಲೆಕ್ಟ್ ಮಾಡಿರಿ. ಅದು ಸಮಸ್ಯೆ ನಾವು ಮುಂದೆ ಅವ್ರಿಗೆ ಫೋನ್ ಹಚ್ಚಿ, ಸರ್ ಹಿಂಗೆ ಕಟ್ ಆಗೈತೆ ರೀ, ನೀವು ಇದಕ್ಕೆ ಶಿಫ್ಟ್ ಬೇರೆ ಕಡೆ ಶಿಫ್ಟ್ ಮಾಡ್ರಿ ಅಂದರು ನಾವು ಮಾಡ್ತೇವೆ ಅಂತೇಳಿ ಮತ್ತು ಅವ್ರು ಪ್ರೊಸೆಸ್ ಮಾಡಲಿಲ್ಲ ರೀ. ಇದು ತೋಟ ಲೈನ್ ರೀ, ಅದು ಈ ಪ್ಲಾಟ್ದಾಗ ಹಾಕ್ಯಾರ ಅವ್ರು, ತಮ್ದಾಟ್ ಲೈನ್ ರೀ. ಇದು ಮೂರ್ನಾಲ್ಕು ಸಲ ಕಟ್ಟಾಗಿ ಬಿದ್ರು ಈ ಈ ಇವತ್ತು ಇಬ್ರು ಡೆತ್ ಆಗ್ಯಾರ ರೀ, ಒಬ್ರು ಸೀರಿಯಸ್ ಅದಾರ ಪೇಷಂಟ್. ಡೆತ್ ಆದವ್ರು ಒಬ್ಬ ಸಂತೋಷ್ ಸುನಗಾರ್ ರೀ, ಆಮೇಲೆ ಒಬ್ರು ಜಾತ್ರೆಗೆ ಬಂದು ಹೆಣ್ಮಗಳು ರೀ. ಆ ಹುಡುಗನ ಶುಕ್ರವಾರ ಮದುವೆ ಐತ್ರಿ. ಇಷ್ಟು ಆಮೇಲೆ ರೀ ಇದ್ರ ಇದ್ರ ಬಗ್ಗೆ ನಾಲ್ಕೈದು ಸಲ ಗಮನಕ್ಕೆ ತಂದ್ರೂ ಅವ್ರು ನೆಗ್ಲೆಕ್ಟ್ ಮಾಡ್ಯಾರ ರೀ. ಇದ್ರ ಇದ್ರ ನೇರ ಹೊಣೆಗಾರ ಕೆ ಬಿ ಅವ್ರು. ಇದ್ರ ಇದ್ರ ಪರಿಹಾರ ಅಂತೂ ಈ ಹತ್ತು ಲಕ್ಷ ಕೊಡ್ಬೋದು, ಇಪ್ಪತ್ತು ಲಕ್ಷ ಕೊಡ್ಬೋದು ರೀ, ಆದ್ರೆ ಜೀವ ಯಾರು ಕೊಡ್ತಾರೆ ರೀ? ಇದಕ್ಕೆ ನೇರ ಹೊಣೆಗಾರ ಕೆ ಬಿ ಅವ್ರು ರೀ, ಎಸ್ಕಾಮ್ದವ್ರ. ಇವ್ರಿಗೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ರೀ. ಇದು ನನ್ನ ಅಭಿಪ್ರಾಯ ರೀ, ನಮ್ಮ ಸಮಾಜದವ್ರ ನಿರ್ಣಯ ರೀ ಇದು.